ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಸ್ ಎಂ ಕೃಷ್ಣ ಅವರ ಬದುಕನ್ನೇ ಬದಲಿಸಿತ್ತು ತಿರುಪತಿ ತಿಮ್ಮಪ್ಪನ ಆ ಒಂದು ಮಂಗಳಾರತಿ. ತಿಮ್ಮಪ್ಪನ ಮಂಗಳಾರತಿ ತೆಗೆದುಕೊಳ್ಳುವಾಗ ಎಸ್ ಎಂ ಕೃಷ್ಣ ಅವರ ವಾಚ್ ಹುಂಡಿಗೆ ಬಿದ್ದಿತ್ತಂತೆ. ಅಲ್ಲಿಂದಲೇ ಶುರುವಾಗಿತ್ತು ಶುಕ್ರದೆಸೆ. ಹಾಗಾದ್ರೆ ತಿಮ್ಮಪ್ಪನ ಹುಂಡಿಗೆ ದಕ್ಷಿಣೆ ಕಾಣಿಕೆ ನೀಡಿದ್ರೆ ಜೀವನ ಬದಲಾಗುತ್ತಾ? ತಿಮ್ಮಪ್ಪನ ಆ ಹುಂಡಿಯಲ್ಲಿದ್ದ ಆ ಒಂದು ಪದಾರ್ಥ ಎಸ್ ಎಂ ಕೃಷ್ಣ ಅವರ ಬದುಕನ್ನ ಬದಲಿಸಿದ್ದು ಹೇಗೆ ಗೊತ್ತಾ? ನೂರು ಎಕರೆ ಜಮೀನುದಾರರಾಗಿದ್ದ ಎಸ್ ಎಂ ಕೃಷ್ಣ ಕೊನೆಗೆ ಒಂದು ಎಕರೆ ಇಲ್ಲದೆ ಅಸುನೀಗಿದ್ದು ಯಾಕೆ ಗೊತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತೀವಿ. ಎಸ್ ಎಂ ಕೃಷ್ಣ ಅವರ ಆಡಳಿತ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಈಗ ಸಿದ್ದರಾಮಯ್ಯ ಅವರ ಆಡಳಿತ ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಎಸ್ ಎಂ ಕೃಷ್ಣ ತೊಂಬತ್ತರ ದಶಕದ ಕಾಂಗ್ರೆಸ್ನ ಭೀಷ್ಮ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೆ ಕರ್ನಾಟಕದಲ್ಲಿ ಕೃಷ್ಣ ಯುಗ ಆರಂಭವಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಕ್ಟೋಬರ್ ಹದಿನೇಳರಂದು ಹದಿನಾರನೇ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿ ಇತಿಹಾಸ ನಿರ್ಮಿಸಿದ್ರು. ಮಕ್ಕಳಿಗೆ ಬಿಸಿಯೂಟ ಯೋಜನೆ, ಮಹಿಳೆಯರಿಗೆ ರಾತ್ರಿಪಾಳಿ ಕೆಲಸಕ್ಕೆ ಅನುಮತಿ, ಕೃಷಿಯಲ್ಲಿ ಕ್ರಾಂತಿ, ರೈತರಿಗೆ ಸಮರ್ಪಕ ವಿದ್ಯುತ್ ಸರಬರಾಜು, ಬೆಂಗಳೂರು ಸಿಟಿಯನ್ನ ವಿಶ್ವ ದರ್ಜೆಗೆ ಏರಿಸುವ ಕನಸು, ಹೀಗೆ ಅನೇಕ ಯೋಜನೆಗಳನ್ನು ತಂದು ವಿಶ್ವ ಪ್ರಸಿದ್ಧಿ ಪಡೆದಿದ್ರು. ಸತತ ಅರವತ್ತು ವರ್ಷಗಳ ರಾಜಕೀಯ ಜೀವನ, ತೊಂಬತ್ತೆರಡು ವರ್ಷಗಳ ಸಾರ್ಥಕ ಬದುಕಿಗೆ ವಿರಾಮ ಹೇಳಿದ್ದಾರೆ. ಎಸ್ ಎಂ ಕೃಷ್ಣ ಅವರು ಅದೆಷ್ಟೋ ತಮ್ಮ ರಾಜಕೀಯ ಶಿಷ್ಯರನ್ನ ಅಗಲಿ ಇಂದು ಪಂಚಭೂತಗಳಲ್ಲಿ ಲೀನರಾದರು. ಹೌದು, ಮಾಜಿ ಸಿಎಂ ಹಾಗೂ ಹಿರಿಯ ರಾಜಕಾರಣಿ ಎಸ್ ಎಂ ಕೃಷ್ಣ ಅವರು ಇಂದು ಇಹಲೋಕ ತ್ಯಜಿಸಿದ್ದಾರೆ. ಗಣ್ಯರು ಕೃಷ್ಣ ಅವರ ನಿಧನಕ್ಕೆ ಕಂಬನಿ ಮಿಡಿದಿದ್ದಾರೆ. ಕೃಷ್ಣ ಅವರ ಹುಟ್ಟೂರಾದ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ಕೃಷ್ಣ ಅವರ ಅಂತಿಮ ವಿಧಿವಿಧಾನ ನೆರವೇರಿಸಲಾಯಿತು. ಇನ್ನು ಬರೋಬ್ಬರಿ ಒಂದು ಸಾವಿರ ಕೆಜಿ ಗಂಧದ ಕಟ್ಟಿಗೆ ಬಳಸಿ ಎಸ್ ಎಂ ಕೃಷ್ಣ ಅವರ ಅಂತ್ಯಕ್ರಿಯೆ ನಡೆಸಲಾಯಿತು. ಎಸ್ ಎಂ ಕೃಷ್ಣ ಅವರ ಅಂತಿಮ ಕ್ರಿಯೆಯನ್ನ ಮೊಮ್ಮಗ ನೆರವೇರಿಸಿದ್ರು. ಹೌದು, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಹಾಗೂ ಹಿರಿಯ ರಾಜಕಾರಣಿ ಎಸ್ ಎಂ ಕೃಷ್ಣ ನಿಧನರಾಗಿದ್ದಾರೆ. ಅವರ ಅರವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ವಿಧಾನಸಭೆ, ಲೋಕಸಭೆ, ರಾಜ್ಯಸಭೆ ಸದಸ್ಯರಾಗಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸ್ಪೀಕರ್ ಮತ್ತು ಕೇಂದ್ರ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ರಾಜಕೀಯ ಜೀವನ, ಸಾಧನೆಗಳು ಮತ್ತು ಕೊಡುಗೆಗಳ ಮೂಲಕ ಜನಪ್ರಿಯರಾಗಿದ್ದರು. ಮುಸ್ತದ್ದಿ ರಾಜಕಾರಣಿಯಾಗಿದ್ದ ಕೃಷ್ಣ ಅಜಾತ ಶತ್ರುಗಳಾಗಿ ಎಲ್ಲರಿಗೂ ಅಚ್ಚು ಅಜಾತ ಶತ್ರುಗಳಾಗಿ ಎಲ್ಲರಿಗೂ ಅಚ್ಚುಮೆಚ್ಚುವಾಗಿದ್ರು. ತಮ್ಮ ಸೇವಾ ಅವಧಿಯಲ್ಲಿ ನೀಡಿದ ಸೇವೆ ಅನುಪಮ. I T B T ಕ್ಷೇತ್ರಗಳಿಗೆ ನೀಡಿದ ಕೊಡುಗೆ, ಸ್ತ್ರೀಶಕ್ತಿ, ಅಕ್ಷರ ದಾಸೋಹ, ರೈತರಿಗೆ ಪಿಹಣಿ ನೀಡುವ ಭೂಮಿ ಯೋಜನೆ, ಯಶಸ್ವಿನಿ ಯೋಜನೆ ಸಮಾಜದ ಸರ್ವ ಜನರನ್ನ ಸ್ಪರ್ಶಿಸಿ ಜನಮನ ಗೆದ್ದ ಯೋಜನೆಗಳಾಗಿವೆ. ದೇಶ ಮತ್ತು ರಾಜ್ಯ ಸದಾ ನೆನಪಿಸಿಕೊಳ್ಳುವ ಕೊಡುಗೆ ನೀಡಿದ್ದ ಎಸ್ ಎಂ ಕೃಷ್ಣ ಎಲ್ಲ ರಾಜಕಾರಣಿಗಳಂತೆ ಇರಲಿಲ್ಲ. ಇವರು ತುಂಬಾ ಓದಿಕೊಂಡಿದ್ರು, ಅಪಾರವಾದ ಜ್ಞಾನವನ್ನ ಸಂಪಾದಿಸಿದ್ರು. ಎಂದಿಗೂ ಕೂಡ ಪುಸ್ತಕಗಳನ್ನ ಓದುವ ಅಭ್ಯಾಸ ಇಟ್ಟುಕೊಂಡಿದ್ರು. ಎಸ್ ಎಂ ಕೃಷ್ಣ ಅವರು ಕೃಷ್ಣಪಥ ಗ್ರಂಥದಲ್ಲಿ ತಾವೇ ಹೇಳಿದ್ದ ಒಂದು ಘಟನೆಯನ್ನ ಬರೆದಿದ್ದಾರೆ. ಅದುವೇ ತಾವು ಧರಿಸಿದ್ದ ವಾಚ್ ಸೀಕ್ರೆಟ್. ಹೌದು, ಎಸ್ ಎಂ ಕೃಷ್ಣ ಅವರು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಆಂಧ್ರ ಪ್ರದೇಶದ ತಿರುಪತಿ ತಿಮ್ಮಪ್ಪಗೆ ಹೋಗಿದ್ದ ಸಂದರ್ಭದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಮಂಗಳಾರತಿ ಬಂದಿತ್ತು. ಆಗ ಅಚಾನಕ್ಕಾಗಿ ಕೈಯಲ್ಲಿದ್ದ ಗಡಿಯಾರ ಸಹ ಕಳಚಿ ಬಿದ್ದಿತ್ತು. ಆಗ ಅರ್ಚಕರೇ ಗಮನಿಸಿ ಆ ವಾಚ್ ದೇವರ ಹುಂಡಿಗೆ ಹಾಕಿ ಅಂತ ಸಲಹೆ ನೀಡಿದ್ರು. ಎಸ್ ಎಂ ಕೃಷ್ಣ ಅವರು ಕೂಡ ಮರು ಮಾತನಾಡದೆ ವಾಚನ್ನ ದೇವರಿಗೆ ಅರ್ಪಿಸಿದ್ರು. ಮರುದಿನ ದೆಹಲಿಗೆ ಹೋದಾಗ ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರದಲ್ಲಿ ಕೈಗಾರಿಕಾ ಖಾತೆ ರಾಜ್ಯ ಸಚಿವ ಸ್ಥಾನ ಅರಸಿ ಬಂದಿತ್ತು. ತಿರುಪತಿ ತಿಮ್ಮಪ್ಪನ ಸನ್ನಿಧಿಯ ಈ ಪವಾಡ ಅಚ್ಚಳಿಯದೆ ಹಾಗೆ ಉಳಿತು ಅಂತ ಕೃತಿಯಲ್ಲಿ ಬರೆದಿದ್ದಾರೆ. ಇನ್ನು ಇದೇ ರೀತಿಯ ಹಲವಾರು ಅಚ್ಚರಿಗಳು ರಾಜಕಾರಣದ ರೋಚಕ ತಿರುವನ್ನ ಸ್ಮೃತಿಪಟಲ ಹಾಗೂ ಜೀವನ ಚರಿತ್ರೆ ಕೃಷ್ಣ ಪಥದಲ್ಲಿ ಬರೆದಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಎಸ್ ಎಂ ಕೃಷ್ಣ ಅವರು ತಿರುಪತಿ ದೇವಸ್ಥಾನಕ್ಕೆ ತೆರಳಿದ್ರು. ಮಂಗಳಾರತಿ ತೆಗೆದುಕೊಳ್ಳಬೇಕಾದ್ರೆ ಅವರ ವಾಚು ಕಳಚಿಕೊಂಡಿತ್ತು. ಇದನ್ನ ಗಮನಿಸಿದ ದೇವಾಲಯದ ಅರ್ಚಕರು ಕೃಷ್ಣರ ಸ್ನೇಹಿತರಾಗಿದ್ದ ಸಿಂಗಾರಿಗೌಡರಿಗೆ ಕಳಚಿದ ವಾಚನ್ನ ಹುಂಡಿಗೆ ಹಾಕಿಸಿ ಅಂತ ಹೇಳಿದ್ರು. ಅದರಂತೆ ಮತ್ತೆ ತಿರುಪತಿಗೆ ಹೋದಾಗ ಆ ವಾಚನ್ನ ಹುಂಡಿಗೆ ಹಾಕಿ ಪತ್ನಿ ಪ್ರೇಮಾ ಅವರೊಂದಿಗೆ ಬೆಂಗಳೂರಿಗೆ ವಾಪಸ್ ಬಂದು ಸಂಜೆ ವಿಮಾನದಲ್ಲಿ ಹೈದರಾಬಾದ್ಗೆ ತೆರಳಿ ಟೆನ್ನಿಸ್ ಕ್ಲಬ್ನಲ್ಲಿ ಕ್ರಿಕೆಟ್ ಆಡ್ತಾ ಇದ್ರು. ಅಂದೇ ರಾತ್ರಿ ದೆಹಲಿಗೆ ಬರುವಂತೆ ತುರ್ತು ಕರೆ ಕೂಡ ಬರುತ್ತೆ. ದೆಹಲಿಗೆ ಹೋದಾಗ ಪ್ರಧಾನಿ ಇಂದಿರಾ ಗಾಂಧಿಯವರು ಕೃಷ್ಣ ಅವರನ್ನ ಮಿನಿಸ್ಟರ್ ಮಾಡುವ ಸುದ್ದಿ ಸಿಕ್ಕಿತ್ತು. ಪ್ರಮಾಣವಚನ ಸ್ವೀಕಾರ ಮಾಡಿ ಕೇಂದ್ರ ಸಚಿವರು ಆದ್ರು. ಇದು ಅವರ ಜೀವನದಲ್ಲಾದ ವಿಶೇಷ ಬೆಳವಣಿಗೆ. ತಿರುಪತಿ ದೇವರ ಸನ್ನಿಧಾನದಲ್ಲಿ ಮಾತ್ರ ಇಂತಹ ಪವಾಡ ನಡೆಯಲು ಸಾಧ್ಯ ಅಂತ ನಂಬಿದ್ದಂತಹ ಕೃಷ್ಣ ಅವರಿಗೆ ದೇವರಲ್ಲಿ ಅಪಾರ ನಂಬಿಕೆಯೂ ಕೂಡ ಇತ್ತು. ಅದನ್ನ ಬಹಿರಂಗವಾಗಿ ಎಲ್ಲೂ ಕೂಡ ತೋರ್ಪಡಿಸಿಕೊಳ್ತಾ ಇರಲಿಲ್ಲ. ಹೀಗೆ ಎಸ್ ಎಂ ಕೃಷ್ಣ ಅವರು ರಾಜಕೀಯ ಜೀವನದಲ್ಲಿ ಅವರು ಒಟ್ಟು ಹತ್ತು ವಿಧಾನಸಭೆ ಹೀಗೆ ಎಸ್ ಎಂ ಕೃಷ್ಣ ಅವರು ರಾಜಕೀಯ ಜೀವನದಲ್ಲಿ ಒಟ್ಟು ಹತ್ತು ಚುನಾವಣೆಗಳನ್ನ ಎದುರಿಸಿದ್ದಾರೆ. ಆರು ವಿಧಾನಸಭೆ ಚುನಾವಣೆಗಳನ್ನ ಎದುರಿಸಿದ್ದು ಅವುಗಳಲ್ಲಿ ನಾಲ್ಕರಲ್ಲಿ ಗೆಲುವು, ಎರಡು ಚುನಾವಣೆಗಳಲ್ಲಿ ಸೋಲನ್ನ ಕಂಡಿದ್ದಾರೆ. ನಾಲ್ಕು ಲೋಕಸಭೆ ಚುನಾವಣೆಗಳನ್ನ ಎದುರಿಸಿದ್ದು ಈ ಪೈಕಿ ಮೂರು ಚುನಾವಣೆಗಳಲ್ಲಿ ಗೆಲುವು ಪಡೆದು ಒಂದು ಚುನಾವಣೆಯಲ್ಲಿ ಮಾತ್ರ ಸೋಲನ್ನ ಕಂಡಿದ್ರು. ಮದ್ದೂರು ಕ್ಷೇತ್ರದಿಂದ ಮೂರು ಬಾರಿ ಹಾಗೂ ಚಾಮರಾಜಪೇಟೆಯಿಂದ ಒಂದು ಬಾರಿ ಶಾಸಕರಾಗಿದ್ರು. ಮೂರು ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿದ್ರು. ಒಂದು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿದ್ರು. ಎರಡು ಬಾರಿ ರಾಜ್ಯಸಭಾ ಸದಸ್ಯರು ಕೂಡ ಆಗಿದ್ರು. ರಾಜಕೀಯಕ್ಕೆ ಬಂದಾಗ ಹತ್ತು ಎಕರೆ ಭೂಮಿಗಿತ್ತು. ಎಸ್ ಎಂ ಕೃಷ್ಣ ಎಲ್ಲವನ್ನೂ ಕಳೆದುಕೊಂಡಿದ್ದು ಹೇಗೆ?
Sm krishna ಅವರು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡು ಮೇ ಒಂದರಂದು ಜನಿಸಿದ್ರು. ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ್ದ ಕಾರಣಕ್ಕೆ ವಿದೇಶದಲ್ಲಿ ಅಧ್ಯಯನ ನಡೆಸುವ ಅವಕಾಶ ಸಿಕ್ಕಿತ್ತು. ವಿದೇಶದಲ್ಲಿ ವ್ಯಾಸಂಗ ನಡೆಸಿ ವಾಪಸ್ಸಾದ ನಂತರ ರಾಜಕೀಯದತ್ತ ಒಲವು ಹೊಂದಿದ್ರು. ಅಮೆರಿಕಾದ ರಾಜಕೀಯವನ್ನ ಹತ್ತಿರದಿಂದ ನೋಡಿದ್ರು. ಸಾವಿರದ ಒಂಬೈನೂರ ಅರವತ್ತಾರು ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಎಸ್ ಎಂ ಕೃಷ್ಣ ಅವರು ಪ್ರೇಮ ಅವರನ್ನ ವಿವಾಹವಾಗ್ತಾರೆ. ಆ ಕಾಲದಲ್ಲಿಯೇ ಅದ್ಧೂರಿತನಕ್ಕೆ ಸಾಕ್ಷಿಯಾಗಿದ್ದ ವಿವಾಹ ಅದಾಗಿತ್ತು. ಅಂದೇ ನೂರಾರು ಎಕರೆ ಜಮೀನನ್ನ ಹೊಂದಿದ್ರು. ಆಗರ್ಭ ಶ್ರೀಮಂತರಾಗಿದ್ದ ಎಸ್ ಎಂ ಕೃಷ್ಣ ಅವರು ಸಾವಿರದ ಒಂಬೈನೂರ ಐವತ್ತೆಂಟರಂದು ಉನ್ನತ ವ್ಯಾಸಂಗಕ್ಕಂತ ಕೃಷ್ಣ ಅವರು ಅಮೆರಿಕಾಗೆ ತೆರಳಿದ್ರು. ಟೆಕ್ಸಾಸ್ನ ಡಲ್ಲಾಸ್ ನಗರದ ಮೆಥಾಡಿಸ್ಟ್ ವಿವಿಯಲ್ಲಿ ಎಂಸಿಎಲ್ ಪದವಿಯನ್ನ ಪಡಿತಾರೆ. ಬಳಿಕ ವಾಷಿಂಗ್ಟನ್ ವಿಶ್ವವಿದ್ಯಾಲಯದಲ್ಲಿ ಪಿಎಚ್ಡಿ ಮಾಡಲು ಮುಂದಾದ್ರು. ಆದರೆ ಅದನ್ನ ಪೂರ್ಣಗೊಳಿಸುವುದಕ್ಕೆ ಅವರಿಗೆ ಆಗಲಿಲ್ಲ. ಅದೇ ರೀತಿ ಅಮೆರಿಕ ಭೇಟಿಯಲ್ಲಿ ಅವರು ರಾಜಕೀಯ ಪ್ರಭಾವಿತರಾಗಿದ್ರು. ಜಾನ್ ಎಫ್ ಕೆನಡಿ ಅವರ ಪ್ರಭಾವಕ್ಕೆ ಒಳಗಾಗಿದ್ದ ಇವರು ವಿದ್ಯಾರ್ಥಿ ಜೀವನದಲ್ಲಿ ಪ್ರಚಾರಕ್ಕೂ ಕೂಡ ಧುಮುಕಿದ್ರು. ಆದ್ರೆ ವೀಕ್ಷಕರೇ, ಯಾವಾಗ ರಾಜಕೀಯ ಕ್ಷೇತ್ರಕ್ಕೆ ಧುಮುಕಿದ್ರು ಆಗಲೇ ಅವರು ಜೀವನದ ಕಷ್ಟದ ದಿನಗಳನ್ನ ಅನುಭವಿಸುವುದಕ್ಕೆ ಶುರು ಮಾಡಿದ್ರು. ಎಸ್ ಎಂ ಕೃಷ್ಣ ಅವರ ಪತ್ನಿ ಪ್ರೇಮ ಅವರು ಕೃಷ್ಣಪಥ ಗ್ರಂಥದಲ್ಲೇ ಉಲ್ಲೇಖ ಮಾಡಿದಂತೆ ತಮ್ಮ ಜಮೀನಿನ ಬಗ್ಗೆ ಹೇಳಿಕೊಂಡಿದ್ರು. ನಾನು ಮದುವೆಯಾಗಿ ಬಂದಾಗ ಎಸ್ ಎಂ ಕೃಷ್ಣ ಅವರಿಗೆ ನೂರು ಎಕರೆ ಜಮೀನು ಇತ್ತಂತೆ ಹೇಳಲಾಗಿತ್ತು. ಈಗ ಕೃಷ್ಣ ಅವರ ಹೆಸರಲ್ಲಿ ಒಂದು ಎಕರೆಯೂ ಕೂಡ ಜಮೀನಿಲ್ಲ. ಹೀಗೆಂದು ಕೃಷ್ಣಪಥ ಎಂಬ ಅಭಿನಂದನಾ ಗ್ರಂಥದಲ್ಲಿ ದಾಖಲಿಸಿರುವ ಎಸ್ ಎಂ ಕೃಷ್ಣ ಅವರ ಪತ್ನಿ ಪ್ರೇಮಾ ಕೃಷ್ಣ ಚುನಾವಣೆಗಳು ಮತ್ತು ಇತರೆ ಕಾರಣಗಳಿಂದಾಗಿ ಇದೆಲ್ಲವನ್ನ ಮಾರಾಟ ಮಾಡಿದೆವು ಅಂತ ಹೇಳಿಕೊಂಡಿದ್ದಾರೆ. ವಾಸಕ್ಕೆ ಮನೆಯಿಲ್ಲದೆ ಬಾಡಿಗೆ ಮನೆ, ಬಳಿಕ ಕ್ಲಬ್ನಲ್ಲಿ ವಾಸವಾಗಿದ್ದ ಕೃಷ್ಣ ಕುಟುಂಬ. ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಬೆಂಗಳೂರು ಟ್ರಸ್ಟ್ ಬೋರ್ಡ್ ವತಿಯಿಂದ ಸದಾಶಿವನಗರದಲ್ಲಿ ನಿವೇಶನವೊಂದು ಮಂಜೂರಾಗಿತ್ತು. ಬ್ಯಾಂಕ್ನ ಸಾಲ ತೀರಿಸಲು ಬೇರೆಯವರಿಗೆ ಮನೆಯನ್ನ ಬಾಡಿಗೆಗೆ ಕೊಟ್ಟು ರೆಂಟ್ ಕಂಟ್ರೋಲ್ ವತಿಯಿಂದ ಐಎಎಸ್ ಅಧಿಕಾರಿ ಸತೀಶ್ ಚಂದ್ರ ಮನೆಯಲ್ಲಿ ಬಾಡಿಗೆಯಲ್ಲಿ ಇದ್ರು. ಅವರು ದೆಹಲಿಯಿಂದ ಬಂದ ನಂತರ ಅವರಿಗೆ ಮನೆ ಬಿಟ್ಟುಕೊಟ್ಟು ಬೆಂಗಳೂರು ಕ್ಲಬ್ನಲ್ಲಿ ಎರಡು ಮಕ್ಕಳ ಜೊತೆ ವಾಸವಾಗಿದ್ರು. ಅನಂತರ ಸ್ವಂತ ಮನೆ ಸೇರಿಕೊಂಡ್ರು. ಚಾಮರಾಜಪೇಟೆಯಲ್ಲಿ ಒಂದು ವಾಣಿಜ್ಯ ಕಟ್ಟಡವೂ ಕೂಡ ಇತ್ತು. ಅದನ್ನ ಸಿದ್ಧಾರ್ಥ ಕಾಫಿ ಡೇಗೆ ತೆಗೆದುಕೊಂಡಿದ್ರು. ಈಗ ಕೃಷ್ಣ ಅವರ ಹೆಸರಲ್ಲಿ ಒಂದು ಎಕರೆ ಜಮೀನು ಕೂಡ ಇಲ್ಲ ಅಂತ ಪ್ರೇಮ ಅವರು ಪುಸ್ತಕದಲ್ಲಿ ಬರೆದಿದ್ದಾರೆ. ನಾಲ್ಕು ವರ್ಷ ಇನ್ನೂರ ಹದಿನಾರು ದಿನಗಳವರೆಗೆ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ. ಸಾಲು ಸಾಲು ಸವಾಲುಗಳನ್ನ ಎದುರಿಸಿದ್ದ ಎಸ್ ಎಂ ಕೃಷ್ಣ. ವೀಕ್ಷಕರೇ, ಬರೋಬ್ಬರಿ ನಾಲ್ಕು ವರ್ಷ ಇನ್ನೂರ ಹದಿನಾರು ದಿನಗಳ ಕಾಲ ಕರ್ನಾಟಕದಲ್ಲಿ ಕೃಷ್ಣ ಯುಗ ಆರಂಭವಾಗಿತ್ತು. ಎಲ್ಲಾ ಕ್ಷೇತ್ರಗಳನ್ನ ಗಮನದಲ್ಲಿಟ್ಟುಕೊಂಡು ಕರ್ನಾಟಕ ಬಜೆಟ್ ಗಾತ್ರವನ್ನ ಹೆಚ್ಚಿಸಿದ್ರು ಎಸ್ ಎಂ ಕೃಷ್ಣ ಅವರು. ಅಂದೇ ರಾಜಧಾನಿ ಬೆಂಗಳೂರನ್ನ ಸಿಂಗಪುರ ಮಾಡೋ ಕನಸನ್ನ ಹೊಂದಿದ್ರು. ತಾವು ಇದ್ದಷ್ಟು ಕಾಲ ಅಭಿವೃದ್ಧಿ ಯೋಜನೆಗಳನ್ನ ಜಾರಿಗೆ ತಂದು ಕಾಂಗ್ರೆಸ್ ಪಕ್ಷವನ್ನ ಹೆಮ್ಮರವಾಗಿ ಬೆಳೆಸಿದ್ರು.
ಕರ್ನಾಟಕದ ಇತಿಹಾಸದಲ್ಲಿ ಅತಿ ಹೆಚ್ಚು ಸಂಕಷ್ಟಗಳನ್ನ ಎದುರಿಸಿದ ಮುಖ್ಯಮಂತ್ರಿ ಅಂದ್ರೆ ಎಸ್ ಎಂ ಕೃಷ್ಣ. ಅಧಿಕಾರದ ಅವಧಿಯ ಉದ್ದಕ್ಕೂ ಒಂದಲ್ಲ ಒಂದು ಸವಾಲುಗಳನ್ನ ಎದುರಿಸುತ್ತಲೇ ಇದ್ರು. ಮುಖ್ಯವಾಗಿ ರಾಜ್ಕುಮಾರ್ ಅಪಹರಣ ಮೂರುವರೆ ತಿಂಗಳ ಕಾಲ ಅವರ ನಿದ್ರೆಯನ್ನ ಕಸಿದುಕೊಂಡಿತ್ತು. ಎರಡು ಸಾವಿರರ ಜುಲೈನಲ್ಲಿ ವೀರಪ್ಪನ್ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಅಪಹರಿಸಿದ. ಅಲ್ಲಿಂದಾಚೆಗೆ ನೂರ ಎಂಟು ದಿನಗಳ ಕಾಲ ಕೃಷ್ಣ ಮುಳ್ಳಿನ ಮೇಲೆ ಕುಳಿತಂತೆ ಚಡಪಡಿಸಿದ್ದಂತಾಗಿತ್ತು. ಇದು ಇಡೀ ರಾಜ್ಯವನ್ನೇ ಅಲ್ಲೋಲ ಕಲ್ಲೋಲಗೊಳಿಸಿತ್ತು. ನೂರ ಎಂಟು ದಿನಗಳ ಕಾಲ ಹಿಂಸಾತ್ಮಕ ಪ್ರತಿಭಟನೆಗಳು, ಅಭಿಮಾನಿಗಳ ಆತ್ಮಹತ್ಯೆಗಳು, ಒತ್ತಡಗಳು ಇದ್ವು. ರಾಜ್ಗೆ ಏನಾದರೂ ಹೆಚ್ಚು ಕಡಿಮೆಯಾಗಿದ್ದೆಯಾದರೆ ರಾಜ್ಯವೇ ಹೊತ್ತಿ ಉರಿತಾಗಿತ್ತು. ಕಡೆಗೂ ನಾಜೂಕಾಗಿ ಈ ಮುಳ್ಳಿನ ಬಲೆಯಿಂದ ಬಿಡಿಸಿಕೊಳ್ಳಲು ಅವರು ಸಫಲರಾಗಿದ್ರು. ರಾಜ್ಕುಮಾರ್ ಅವರನ್ನ ಅಪಹರಿಸಿದ್ದ ವೀರಪ್ಪನ್ ಎರಡು ಸಾವಿರದ ಎರಡರ ಆಗಸ್ಟ್ನಲ್ಲಿ ಮಾಜಿ ಸಚಿವ ನಾಗಪ್ಪ ಅವರನ್ನು ಕೂಡ ಅಪಹರಿಸ್ತಾರೆ. ಕೊಳ್ಳೇಗಾಲ, ಚಾಮರಾಜನಗರ ಅಂದು ಉದ್ವಿಗ್ನಗೊಂಡಿದ್ವು. ಈ ಬಾರಿ ರಾಜ್ಕುಮಾರ್ ಪ್ರಕರಣದಂತೆ ಸುಖಾಂತ್ಯವಾಗಲಿಲ್ಲ, ಸಂಧಾನ ಸಫಲವಾಗಲಿಲ್ಲ. ನಾಲ್ಕು ತಿಂಗಳ ನಂತರ ಅವರ ಕೊಳೆತ ಶವ ಪತ್ತೆಯಾಯಿತು. ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಬಿಡಿಸಿಕೊಂಡು ಬರಲು ಮಾಡಿದ ಗಂಭೀರ ಪ್ರಯತ್ನವನ್ನ ನಾಗಪ್ಪ ಅವರನ್ನ ಬಿಡಿಸಿಕೊಂಡು ಬರಲು ಎಸ್ ಎಂ ಕೃಷ್ಣ ಮಾಡಲಿಲ್ಲ ಅನ್ನೋ ಅಪವಾದವೂ ಕೂಡ ಬಂತು. ಇನ್ನು ಎರಡು ಸಾವಿರದ ಒಂದರಲ್ಲಿ ನುಸಿಪೀಡೆಯಿಂದ ತೆಂಗು ಬೆಳೆ ಹಳ್ಳ ಹಿಡಿದಿತ್ತು. ಬದುಕುಳಿಯುವುದಕ್ಕಾಗಿ ರೈತರು ನೀರಾ ಇಳಿಸಲು ಶುರು ಮಾಡಿದ್ರು. ರಾಜ್ಯಾದ್ಯಂತ ನೀರಾ ಇಳಿಸುವ ಚಳುವಳಿ ಕೂಡ ಶುರುವಾಗತ್ತೆ. ನೀರಾ ಇಳಿಸುವಿಕೆ ಕಾನೂನುಬದ್ಧವಾಗಿರಲಿಲ್ಲ. ಹೀಗಾಗಿ ಸರ್ಕಾರ ಅದಕ್ಕೆ ತಡೆ ಒಡ್ಡಿತ್ತು. ಚನ್ನಪಟ್ಟಣದ ವಿಟಲೇನಹಳ್ಳಿಯಲ್ಲಿ ಅಕ್ಟೋಬರ್ ಒಂಬತ್ತರಂದು ಪ್ರತಿಭಟನೆ ನಿರತರಾಗಿದ್ದ ರೈತರ ಮೇಲೆ ಗೋಲಿಬಾರ್ ನಡೆದು ಇಬ್ಬರು ರೈತರು ಮೃತಪಟ್ಟಿದ್ರು. ವಿಪಕ್ಷಗಳು ಇದನ್ನ ಅಸ್ತ್ರವಾಗಿ ಬಳಸಿ ಕೃಷ್ಣ ಅವರನ್ನ ಹಿಂಡಿ ಹಿಪ್ಪೆ ಮಾಡಿ ಹಾಕಿದ್ರು. ಇನ್ನು ಬರಗಾಲ ಕೂಡ ಬಂದಿತ್ತು. ಕಾವೇರಿಯಲ್ಲಿ ನೀರಿರಲಿಲ್ಲ. ತಮಿಳುನಾಡು ಹಠ ಹಿಡಿದಿತ್ತು. ನಾಡಿನಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು. ಅಂದಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಉಭಯ ರಾಜ್ಯಗಳ ಮುಖ್ಯಮಂತ್ರಿಗಳ ಸಭೆ ನಡೆಸಿ ಸಂಧಾನ ಮಾಡಲು ಯತ್ನ ಮಾಡಿದ್ರೂ ಸಫಲವಾಗಿರಲಿಲ್ಲ. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಬೇಕಾಯಿತು. ಈ ನಡುವೆ ಬಂದ್ಗಳು, ಪ್ರತಿಭಟನೆಗಳು ನಡೆದಿದ್ವು. ಇನ್ನು ಕೃಷ್ಣ ಅವರ ಅವಧಿಯಲ್ಲಿ ರಾಜ್ಯದಲ್ಲಿ ಮಳೆ ಕೈಕೊಟ್ಟು ಭೀಕರ ಬರಗಾಲ ಸೃಷ್ಟಿಯಾಗಿತ್ತು. ಕೆರೆ ಕಟ್ಟೆಗಳು, ಜಲಾಶಯಗಳು ನೀರಿಲ್ಲದೆ ಒಣಗಿ ನೀರಿಗಾಗಿ ಹಾಹಾಕಾರ ಎದ್ದಿತ್ತು. ಅನಾವೃಷ್ಟಿಯಿಂದ ಕಂಗೆಟ್ಟಿದ್ದ ಎಸ್ ಎಂ ಕೃಷ್ಣ ಅವರ ಸರ್ಕಾರ ಜನರ ರಕ್ಷಣೆಗೆ ವೈಮಾನಿಕವಾಗಿ ಮೋಡ ಬಿತ್ತನೆಯಂತಹ ಪ್ರಯತ್ನ ನಡೆಸಿ ಮಳೆ ತರಿಸುವ ವಿಫಲ ಪ್ರಯತ್ನವನ್ನು ಕೂಡ ನಡೆಸಿತ್ತು. ಈ ವೇಳೆ ತಮಿಳುನಾಡು ಕಾವೇರಿ ನೀರಿಗಾಗಿ ಒತ್ತಡ ಕೂಡ ಹಾಕಿತ್ತು. ಮಂಡ್ಯ ಸೇರಿದಂತೆ ಹಳೆ ಮೈಸೂರು ಭಾಗದಲ್ಲಿ ತೀವ್ರ ಸ್ವರೂಪದ ಹೋರಾಟಗಳು ಕೂಡ ನಡೆದಿದ್ವು. ಇನ್ನು ಎಸ್ ಎಂ ಕೃಷ್ಣ ಆಡಳಿತದ ವೇಳೆ ರಾಜ್ಯಕ್ಕೆ ಬರಗಾಲವೂ ಕೂಡ ಬಂದೊದಗಿತ್ತು. ಈ ವೇಳೆ ರಾಜ್ಯದ ಜನರ ರಕ್ಷಣೆಗಾಗಿ ಮೋಡ ಬಿತ್ತನೆ ಕಾರ್ಯಕ್ರಮವನ್ನು ಕೂಡ ಎಸ್ ಎಂ ಕೃಷ್ಣ ಅವರು ಮಾಡಿದ್ರು. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಎಸ್ ಎಂ ಕೃಷ್ಣ ಅವರು ಸಿಎಂ ಆಗಿದ್ದ ವೇಳೆ ಭೂ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸಿದ್ದು, ಸರ್ಕಾರಿ ಶಾಲೆ ಮಕ್ಕಳಿಗೆ ಬಿಸಿಯೂಟ, ಯಶಸ್ವಿನಿ ಯೋಜನೆ, ಬೆಂಗಳೂರು ಮೈಸೂರು ಹೆದ್ದಾರಿ, ಬೆಂಗಳೂರನ್ನ ಸಿಲಿಕಾನ್ ಸಿಟಿಯನ್ನಾಗಿ ಮಾಡಿದ್ದು, IT ಬಿಟಿಯಲ್ಲಿ ಬಹುದೊಡ್ಡ ಕ್ರಾಂತಿ ಸೇರಿದಂತೆ ಇನ್ನೂ ಹತ್ತು ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. John F Kennedy S M K ಗುರು, ಗುರುವಿನ ಪರವೇ ಪ್ರಚಾರ ಮಾಡಿದ್ದ ಕೃಷ್ಣ. ಎಲ್ಲಿಯ ಮಂಡ್ಯದ ಮದ್ದೂರು, ಎಲ್ಲಿಯ ವಾಷಿಂಗ್ಟನ್, ಎಲ್ಲಿಯ ಅಮೆರಿಕದ ಮಾಜಿ ಅಧ್ಯಕ್ಷ ಜಾನ್ ಎಫ್ ಕೆನಡಿ, ಎಲ್ಲಿಯ ಎಸ್ ಎಂ ಕೃಷ್ಣ. ಆದರೆ ಇವರಿಬ್ಬರ ನಡುವೆ ಸಂಬಂಧ ಬೆಸೆಯುವಂತೆ ಮಾಡಿತ್ತು ಸಾವಿರದ ಒಂಬೈನೂರ ಅರವತ್ತಾರರ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಗೆ ಸ್ಪರ್ಧಿಸಿದ್ದ ಜಾನ್ ಎಫ್ ಕೆನಡಿ ಪರ ಕರ್ನಾಟಕದ ಮಾಜಿ ಸಿಎಂ ಎಸ್ ಎಂ ಕೃಷ್ಣ ಪ್ರಚಾರವನ್ನ ನಡೆಸಿ ಅವರಿಂದ ಭೇಷೆನಿಸಿಕೊಂಡಿದ್ರು. ಕೃಷ್ಣ ಅವರ ಜೀವನಗಾಥೆಯಲ್ಲಿ ಇದೊಂದು ರೋಚಕ ಅಧ್ಯಾಯವಾಗಿ ದಾಖಲಾಗಿದೆ. ಮೈಸೂರಿನಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣ ಪೂರೈಸಿದ ಎಸ್ ಎಂ ಕೃಷ್ಣ ಅವರು ಬೆಂಗಳೂರಿನ ಸರ್ಕಾರಿ ಲಾ ಕಾಲೇಜಿನಿಂದ ಕಾನೂನು ಪದವಿಯನ್ನ ಪಡಿತಾರೆ. ಮುಂದೆ ಉನ್ನತ ವ್ಯಾಸಂಗಕ್ಕಾಗಿ ಅಮೆರಿಕಾಗೆ ತೆರಳುತ್ತಾರೆ. ಅಮೆರಿಕಾದ ಟೆಕ್ಸಾಸ್ನಲ್ಲಿನ ಡಲ್ಲಾಸ್ನಲ್ಲಿರುವ ಸೌಥರ್ನ್ ಮೆಥೋಡಿಸ್ಟ್ ಯೂನಿವರ್ಸಿಟಿ ಹಾಗೂ ರಾಜಕೀಯ ರಾಜಧಾನಿ ವಾಷಿಂಗ್ಟನ್ ಡಿಸಿಯಲ್ಲಿರುವ ಜಾರ್ಜ್ ವಾಷಿಂಗ್ಟನ್ ಯೂನಿವರ್ಸಿಟಿಯಲ್ಲಿ ಉನ್ನತ ವ್ಯಾಸಂಗಕ್ಕಾಗಿ ಸೇರ್ಪಡೆಗೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರಿಗೆ ರಾಜಕೀಯದತ್ತ ಒಲವು ಆರಂಭವಾಗಿತ್ತು. ಇದು ಮುಂದೆ ಅವರನ್ನ ಜಾನ್ ಎಫ್ ಕೆನಡಿ ಸಂಪರ್ಕಕ್ಕೆ ಕೊಂಡೊಯ್ಯುತ್ತೆ. ಅಮೆರಿಕದ ಖ್ಯಾತ ಮಾಜಿ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅವರು ಆ ವರ್ಷ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯ ಸ್ಪರ್ಧಿಯಾಗಿ ಕಣಕ್ಕಿಳಿದಿದ್ರು. ಆಗ ಎಸ್ ಎಂ ಕೃಷ್ಣ ಅವರಿಗೆ ಇಪ್ಪತ್ತೆಂಟು ವರ್ಷ. ಕಾನೂನು ವಿದ್ಯಾರ್ಥಿಯಾಗಿದ್ದ ಕೃಷ್ಣ ಕೆನಡಿ ಅವರಿಗೆ ಪತ್ರವೊಂದನ್ನ ಬರೆದಿದ್ರು. ಈ ಪತ್ರದಲ್ಲಿ ಅವರು ಭಾರತೀಯ ಮೂಲದವರು ಹೆಚ್ಚಿನ ಸಂಖ್ಯೆಯಲ್ಲಿರುವ ಪ್ರದೇಶಗಳಲ್ಲಿ ಕೆನಡಿ ಪರ ಪ್ರಚಾರ ನಡೆಸುವ ಇಚ್ಛೆ ವ್ಯಕ್ತಪಡಿಸಿದ್ರು. ಇದಕ್ಕೆ ಕೆನಡಿ ಓಕೆ ಎಂದು ಗೋ ಅಹೆಡ್ ಅಂತ ಹೇಳಿಬಿಟ್ಟಿದ್ರು. ಮುಂದೆ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಗೆದ್ದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಜಾನ್ ಎಫ್ ಕೆನಡಿಯವರು ಅಮೆರಿಕದ ಮೂವತ್ತೈದನೇ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ಆದರೆ ಆ ಸಂದರ್ಭದಲ್ಲಿ ಅವರು ಎಸ್ ಎಂ ಕೃಷ್ಣ ಅವರ ಸಹಾಯ ಮರೆತಿರಲಿಲ್ಲ. ಈ ಬಗ್ಗೆ ಪತ್ರವೊಂದನ್ನು ಕೂಡ ಬರೆದಿದ್ರು. ಈ ಬಗ್ಗೆ ಪತ್ರ ಬರೆದು ಧನ್ಯವಾದ ಸಲ್ಲಿಸಿದ್ರು. ಎಸ್ ಎಂ ಕೃಷ್ಣ ಅವರ ಆತ್ಮಚರಿತ್ರೆ ಕೃಷ್ಣ ಪಥದಲ್ಲಿ ಈ ಪತ್ರವನ್ನ ಲಗತ್ತಿಸಲಾಗಿದೆ. ಇದರಲ್ಲಿ ಮಾಜಿ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅವರು ಡೆಮಾಕ್ರಟಿಕ್ ಪಕ್ಷದ ಪರವಾಗಿ ನೀವು ಮಾಡಿದ ಅತ್ಯುತ್ತಮ ಕೆಲಸಕ್ಕಾಗಿ ನಾನು ವೈಯಕ್ತಿಕವಾಗಿ ಧನ್ಯವಾದ ಹೇಳಲು ಸಾಧ್ಯವಾಗಲಿಲ್ಲ, ಕ್ಷಮಿಸಿ ಅಂತ ಬರೆದಿದ್ದಾರೆ. ಅಲ್ಲದೆ ನಿಮ್ಮ ಅವಿರತ ಪ್ರಯತ್ನ ಮತ್ತು ನಿಷ್ಠೆ ಇಲ್ಲದಿದ್ರೆ ಕಳೆದ ನವೆಂಬರ್ ಎಂಟರಂದು ಗೆಲುವು ಸಾಧಿಸಲು ಆಗ್ತಾ ಇರಲಿಲ್ಲ ಅಂತ ಬಣ್ಣಿಸಿದ್ದಾರೆ. ಬಳಿಕ ಭಾರತಕ್ಕೆ ಮರಳಿದ್ದ ಎಸ್ ಎಂ ಕೃಷ್ಣ ಅವರು ಸಾವಿರದ ಒಂಬೈನೂರ ಅರವತ್ತೆರಡರ ಚುನಾವಣೆಯಲ್ಲಿ ಮದ್ದೂರಿನಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಜಯ ಸಾಧಿಸಿದ್ರು. ಕಾಂಗ್ರೆಸ್ನ ಪ್ರಭಾವಿ ರಾಜಕಾರಣಿ ಕೆ ವಿ ಶಂಕರ್ ಗೌಡ ಅವರ ವಿರುದ್ಧ ಕೃಷ್ಣ ಜಯಗಳಿಸಿದ್ರು. ಕೃಷ್ಣಗೌಡ ಪರ ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರೇ ಪ್ರಚಾರ ನಡೆಸಿದ್ರು. ಹೀಗಿದ್ದು ಕೃಷ್ಣ ಅವರ ಗೆಲುವಿನ ಓಟಕ್ಕೆ ತಡೆ ಒಡ್ಡಲು ಸಾಧ್ಯವೇ ಆಗಿರಲಿಲ್ಲ. ಇಂತಹ ಮಹಾನ್ ವ್ಯಕ್ತಿ ಅಜಾತಶತ್ರು ಇನ್ನು ನೆನಪು ಮಾತ್ರ. ಎಸ್ ಎಂ ಕೃಷ್ಣ ಅನ್ನೋ ಶಕ್ತಿ, ಮಹಾನ್ ನಾಯಕ ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ.